ANI ಸುದ್ದಿ ಸಂಸ್ಥೆ ಮತ್ತೊಮ್ಮೆ ಸುಳ್ಳು ಸುದ್ದಿ ಹರಡಿ ಸಿಕ್ಬಿದ್ದಿದೆ. Bangladesh ದಲ್ಲಿ ದಂಗೆ ಬಳಿಕ ಹಿಂದೂಗಳ ಮೇಲೆ ದಾಳಿಗಳು ನಡೀತಿರೋ ಬಗ್ಗೆ ಅನೇಕ ತಪ್ಪು ಮಾಹಿತಿ ಭಾರತದ ಸಾಮಾಜಿಕ ಜಾಲತಾಣಗಳಲ್ಲಿ ಹೇಗೂ ಹರಡ್ತಿವೆ. ಇದರ ನಡುವೆ ANI ನಂತಹ ದೊಡ್ಡ ಸುದ್ದಿ ಸಂಸ್ಥೆ ಸುಳ್ಳು ಸುದ್ದಿ ಹರಡೋಕೆ ಪ್ರಾರಂಭಿಸಿದ್ರೆ ಪರಿಸ್ಥಿತಿ ಏನಾಗಬಹುದು? ಭಾರತದ ಹಲವು ಪ್ರಮುಖ ಸುದ್ದಿವಾಹಿನಿಗಳು ಸುದ್ದಿಗಾಗಿ ಅವಲಂಬಿತ ಆಗಿರೋದು ಇದೇ ANI ತರದ ಸುದ್ದಿ ಸಂಸ್ಥೆಗಳ ಮೇಲೆ. ಹೀಗಿರುವಾಗ ಇವರೇ ಸುಳ್ಳು ಸುದ್ದಿಯನ್ನ ಹರಡಿದ್ರೆ ದೇಶದಲ್ಲಿ ವದಂತಿಗಳನ್ನ ನಿಲ್ಲಿಸೋದಾದ್ರೂ ಹೇಗೆ? Bangladesh ದಲ್ಲಿ ಹಿಂದೂಗಳ ಮೇಲಿನ ದಾಳಿಯ ಬಗ್ಗೆ ಸುಳ್ಳು ಸುದ್ದಿಯೊಂದನ್ನ ಹಂಚಿಕೊಂಡಿದ್ದಕ್ಕಾಗಿ ANI ಭಾರೀ ಟೀಕೆ ಎದುರಿಸ್ತಾ ಇದೆ. Bangladesh ದ ಅಲ್ಪಸಂಖ್ಯಾತ ಹಿಂದೂ ಸಮುದಾಯಕ್ಕೆ ಸೇರಿದವರೊಬ್ಬರು ಕಾಣೆಯಾದ ತನ್ನ ಮಗನಿಗಾಗಿ ನ್ಯಾಯಕ್ಕಾಗಿ ಕೇಳ್ತಿದ್ದಾರೆ ಅಂತ ANI ಹಂಚಿಕೊಂಡ ವಿಡಿಯೋ ಒಂದು ಹೇಳ್ಕೊಂಡಿತ್ತು. ಆದರೆ ಸತ್ಯಕ್ಕೂ ANI share ಮಾಡಿದ ಆ ಸುದ್ದಿಗೂ ಯಾವುದೇ ಸಂಬಂಧ ಇರಲಿಲ್ಲ. ವಿಡಿಯೋದಲ್ಲಿರೋರು ANI ಹೇಳಿದ ಹಾಗೆ ಹಿಂದೂ ಆಗಿರ್ಲಿಲ್ಲ, ಅವರು ನಿಜವಾಗಿ ಮುಸ್ಲಿಂ ವ್ಯಕ್ತಿ ಆಗಿದ್ರು ಅನ್ನೋದನ್ನ ಆಲ್ಟ್ ನ್ಯೂಸ್ನ ಮೊಹಮ್ಮದ್ ಜುಬೇರ್ ಪುರಾವೆ ಸಹಿತ ತೋರಿಸಿದ್ದಾರೆ. ಹೀಗೆ ಮೊಹಮ್ಮದ್ ಜುಬೇರ್ ANI ಸುಳ್ಳು ಸುದ್ದಿಯನ್ನ ಬಯಲು ಮಾಡಿದ್ದಾರೆ. ವಿಡಿಯೋದಲ್ಲಿ ಕಾಣ್ತಿರೋ ವ್ಯಕ್ತಿ ಇತರ ಫೋಟೋ ಹಾಗೂ ವಿಡಿಯೋಗಳಲ್ಲಿ ಮುಸ್ಲಿಂ ಟೋಪಿ ಧರಿಸಿ ಮೊಹಮ್ಮದ್ ಸುನಿ ಹವಾಲ್ದಾರ್ ಹೆಸರಿನ ತನ್ನ ಮಗನ ಫೋಟೋವನ್ನ ಹಿಡಿದಿರೋದನ್ನ ಕಾಣಬಹುದು. ಅವರೊಬ್ಬರೇ ಅಲ್ಲ, ವಿಡಿಯೋದಲ್ಲಿ ಕಂಡುಬರುವ ಪ್ರತಿಭಟನೆಯಲ್ಲಿ ಬಾಂಗ್ಲಾದ ಹಲವಾರು ಮುಸ್ಲಿಂ ಕುಟುಂಬಗಳು ತಮ್ಮ ಕಾಣೆಯಾದ ಸಂಬಂಧಿಕರನ್ನ ಹುಡುಕೋಕೆ ಒತ್ತಾಯಿಸ್ತಾ ಇದ್ದಾರೆ, ನ್ಯಾಯ ಕೇಳಿ ಪ್ರತಿಭಟಿಸ್ತಾ ಇದ್ದಾರೆ. ಸುಳ್ಳು ಸುದ್ದಿ ಹರಡಿರೋದು ಬಯಲಾದ ನಂತರ ANI ಆ ವಿಡಿಯೋವನ್ನ ಡಿಲೀಟ್ ಮಾಡಿದೆ. ಆದ್ರೆ ಅದನ್ನ ಈಗಾಗಲೇ ಬಲಪಂಥೀಯ ಖಾತೆಗಳು ಮತ್ತು ANIನ ಫೀಡ್ ಅನ್ನ ಅವಲಂಬಿಸಿರುವ ಇತರ ಮಾಧ್ಯಮಗಳು ಎತ್ಕೊಂಡಿವೆ. ಎಲ್ಲರೂ ಅದನ್ನೇ ಶೇರ್ ಮಾಡ್ತಾ ಇದ್ದಾರೆ. ANI ನಂತಹ ಪ್ರತಿಷ್ಠಿತ ಸುದ್ದಿ ಸಂಸ್ಥೆ ಇಂತಹ ಸೂಕ್ಷ್ಮ ಸುದ್ದಿಯನ್ನ ಹಂಚಿಕೊಳ್ಳುವ ಮೊದಲು ಸತ್ಯವನ್ನ ಪರಿಶೀಲಿಸೋಕೆ ಹೇಗೆ ವಿಫಲವಾಯಿತು ಅಂತ ಸಾಮಾಜಿಕ ಜಾಲತಾಣದಲ್ಲಿ ಹಲವರು ಪ್ರಶ್ನಿಸಿದ್ದಾರೆ. ತಪ್ಪು ದಾರಿಗೆಳೆಯುವ ವಿಡಿಯೋವನ್ನ ANI ತೆಗೆದು ಹಾಕಿದ್ರೂ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು ವಾಟ್ಸ್ಆಪ್ನಂತಹ ಸಾಮಾಜಿಕ ಮಾಧ್ಯಮ ಪ್ಲಾಟ್ಫಾರ್ಮ್ಗಳಲ್ಲಿ ಅದು ಹರಡ್ತಾನೆ ಇದೆ. ಮೊಹಮ್ಮದ್ ಜುಬೇರ್ನಂತಹ ಫ್ಯಾಕ್ಟ್ ಚೆಕ್ಕರ್ಗಳು ಇದು ಸುಳ್ಳು ಅಂತ ಎತ್ತಿ ತೋರಿಸಿದ್ರಿಂದ ಕನಿಷ್ಠ ANI ಆ ವಿಡಿಯೋವನ್ನ ತನ್ನ ಸೋಷಿಯಲ್ ಮೀಡಿಯಾ ವೇದಿಕೆಗಳಿಂದ ತೆಗೆದುಹಾಕಿದೆ. 2023ರಲ್ಲಿ ಯುರೋಪಿಯನ್ ಯೂನಿಯನ್ ಡಿಸ್ಇನ್ಫೋ ಲ್ಯಾಬ್ ಪ್ರಕಟ ಮಾಡಿದ ವರದಿ ಪ್ರಕಾರ ಭಾರತದ ಪ್ರಮುಖ ಸುದ್ದಿ ಸಂಸ್ಥೆ ANI ರಚಿತ ಮೂಲಗಳ ಆಧಾರದ ಮೇಲೆ ಸುಳ್ಳು ನಿರೂಪಣೆಗಳನ್ನ ಮುಂಚೂಣಿಗೆ ತರುವಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ಅಲ್ಲದೆ ಇನ್ನೂ ಎರಡು ವರದಿಗಳಲ್ಲಿ ಯುರೋಪಿಯನ್ ಯೂನಿಯನ್ ಡಿಸ್ಇನ್ಫೋ ಲ್ಯಾಬ್ ಇದೇ ರೀತಿಯ ವಾದ ಮಾಡಿತ್ತು. ಇನ್ನು ಭಾರತ ಸರ್ಕಾರದ ಸತ್ಯದ ಆವೃತ್ತಿಯನ್ನ ANI ವರದಿ ಮಾಡತ್ತೆ ಅಂತ ಈ ಹಿಂದೆ ಪ್ರತಿಷ್ಠಿತ ಮ್ಯಾಗಝೀನ್ the caravan ವರದಿ ಮಾಡಿತ್ತು. ಇತ್ತೀಚೆಗೆ ಸಂದರ್ಶನವೊಂದರಲ್ಲಿ Bangladesh ದ ಯುವಕ ಬಿಪ್ರ ಪ್ರಸೂನ್ ದಾಸ್ ನ್ಯೂಸ್ ಲಾಂಡ್ರಿ ಜೊತೆ ಮಾತನಾಡ್ತಾ ಹೇಳಿದ ಮಾತೊಂದು ಇಲ್ಲಿ ಮುಖ್ಯ. ಭಾರತದ ಮಾಧ್ಯಮಗಳು ಬಾಂಗ್ಲಾ ಕುರಿತು ನಕಲಿ ವಿಡಿಯೋಗಳನ್ನ ಹರಡೋದ್ರಿಂದ ಅಲ್ಲಿನ ನಿಜವಾದ ಸಮಸ್ಯೆಗಳೇ ಗಮನಕ್ಕೆ ಬರೋದಿಲ್ಲ ಅಂತ Bangladesh ದ ಆ ವಿದ್ಯಾರ್ಥಿ ಹೇಳಿದ್ರು. ನಿಜವಾದ ಹಿಂಸಾಚಾರದ ವಿಡಿಯೋಗಳನ್ನ, ಘಟನೆಗಳನ್ನ ಇದು ನಕಲಿ ಭಾರತೀಯ ನಿರೂಪಣೆ ಅಂತ ಎಲ್ಲರೂ ಹೇಳೋ ಪರಿಸ್ಥಿತಿ ನಿರ್ಮಾಣವಾಗಿದೆ ಅಂತ ಪ್ರಸೂನ್ ದಾಸ್ ಹೇಳಿದ್ರು. ನಮ್ಮ ದೇಶದ ಮಡಿಲ ಮೀಡಿಯಾಗಳು ಮತ್ತು ಬಿಜೆಪಿ IT cell ಪರಿಸ್ಥಿತಿಯನ್ನ ಅಲ್ಲಿಗೆ ತಂದು ತಲುಪಿಸ್ಬಿಟ್ಟಿವೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.